ಮನುಗೆ ಸೆಲೆಕ್ಟ್ ಮಾಡಿಕೊಡು ಬಟ್ಟೆ, ಯಾವುದೇ ಚೆನ್ನಾಗಿದೆ, ಯಾವ ಡ್ರೆಸ್ ತಗೋಬೇಕು ಅಂತ ಸೆಲೆಕ್ಟ್ ಮಾಡಿಕೊಡೋಣ. ನೀನು ಮಿರರ್ ನೋಡೋಕೆ ಬಂದಿದ್ಯಾ, ಶಾಪಿಂಗ್ ಮಾಡೋಕೆ ಬಂದಿದ್ಯಾ ನೀನು? ಹಾಂ
ರೆಡಿ ಆಗ್ಬಿಟ್ಟು ಶಾಪಿಂಗ್ ಮಾಡು.
ಮನು, ನೀನು ಶಾಪಿಂಗ್ ಮಾಡಲ್ಲ ಅಂದೆ,
ನಾನು ಮಾಡಲ್ಲ ಮತ್ತೆ ನೋಡೋಕ್ಕೆಂತ ಕಾಸು ಕೊಡಬೇಕಾಗಿಲ್ಲ.
ಮತ್ತೆ ಏನಕ್ಕೆ ನೋಡ್ತಿದ್ಯಾ? ನೋಡಿದ್ರೆ ಶಾಪಿಂಗ್ ಮಾಡಬೇಕು ಅನಿಸುತ್ತೆ. ನೀವು ಹೋಗಿ.
ನಾನು ಆಲ್ರೆಡಿ ಶಾಪಿಂಗ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿದೆ ಅಲ್ಲ? ನೀನು ಮುಚ್ಕೊಂಡು ಹೋಗ್ಬಿಡ್ತೀಯ ಇದರಲ್ಲಿ.
ಎಷ್ಟು ಪ್ರೈಸ್ ಇದು? Velvet six hundred. ನೋಡಿ ನಂದು ಔಟ್ಫಿಟ್ ಚೆನ್ನಾಗಿದೆ ಈ ಟಾಪ್. ನುಗ್ಗಿ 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 ಎಲ್ಲಿ ನೋಡಿದ್ರು ಬಟ್ಟೆ ಅಲ್ವಾ? ಎಷ್ಟು ಪಿನ್ ಡ್ರಾಪ್ ಸೈಲೆಂಟ್ ಇದೆ, ಚೆನ್ನಾಗಿದೆ. ಇಲ್ಲಿಂದ ವಾಯ್ಸ್ ಓವರ್ ಕೊಡ್ತೀನಿ, ಯಾಕೆ ಅಂತ ಅಂದರೆ ಅಲ್ಲಿ ಸಾಂಗ್ ಹಾಕಿದ್ರು, ಕಾಪಿ ರೇಟ್ ಬರುತ್ತೆ. ಹಂಗಾಗಿ ನೋಡಿ ನಾವು ಮೂರು ಜನ ಹೇಳ್ಕೊಂಡು ಏನೋ ನಗ್ತಿದ್ದೀವಿ. ಶಾಪಿಂಗ್ ಮಾಡೋದು ಒಬ್ಬರಿಗೆ ಅಂತ ಬಂದಿರೋದು. ಇವಾಗ ನೋಡಿದರೆ ಮನುನು ಶಾಪಿಂಗ್ ಮಾಡ್ತಾವಳೆ, ನಾನು ಶಾಪಿಂಗ್ ಮಾಡ್ತಿದ್ವಿ. ನಾವೇನೇನು ತೊಗೊಂಡೆ ಅಂತ ಗೆಸ್ ಮಾಡಿ ಹಾಕ್ತೀನಿ, ನೋಡೋಣ ಯಾವ್ಯಾವ ಟ್ರಯಲ್ ನೋಡಿದ್ವಿ ಅಂತ ನಿಮಗೂ. ಆದರೆ ಚೆನ್ನಾಗಿತ್ತು ಬಟ್ಟೆಗಳು, ತುಂಬ ಬಜೆಟ್ ಫ್ರೆಂಡ್ಲಿ ಇತ್ತು. ನಂಗೆ ತುಂಬ ಇಷ್ಟ ಆಯಿತು. ಅಲ್ಲಿಗೆ ಹೋದರೆ ಇನ್ನೊಂದು ಸಲ ಶಾಪಿಂಗ್ ಮಾಡಬೇಕು ಅಂತಲೇ ಹೋಗಬೇಕು. ನಾನು ಅವ್ರು ಶಾಪಿಂಗ್ ಮಾಡ್ತಾರೆ ಅಂತ ಬಂದೆ, ಬಟ್ ಅವ್ರ ಜೊತೆ ನಂದು ಶಾಪಿಂಗ್ ಆಗೋಯಿತು. ನೋಡಿ, ಅವಳನ್ನು ರೇಗಿಸ್ತಾ ಇದ್ದೆ, ನನಗೇನು ಕೊಡಿಸ್ತೀಯ, ಏನೂ ಕೊಡಿಸಿಲ್ಲ ನೀನು, ಟಾಪ್ಗಳೆಲ್ಲ ತಗೊಂಡಿದ್ದೀನಿ, ಕೊಡಿಸ್ಬಿಡು ನನಗೆ ಅಂತ. ನೋಡಿ ಇಷ್ಟೊಂದು ತೊಗೊಂಡಿದ್ದೀನಿ, ಯಾವ್ಯಾವ ತೊಗೊಂಡೆ, ನಂಗೆ ಯಾವ್ದು ಚೆನ್ನಾಗಿ ಕಾಣುತ್ತೆ ಅಂತ ಗೆಸ್ ಮಾಡಿ. ಕಾಪಿ ರೇಟ್ ಬರುತ್ತೆ, ಸೊ ಹಂಗಾಗಿ ಸಾಂಗ್ ಹಾಕಿದ್ದಾರೆ, ಹಂಗಾಗಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಮಾತಾಡ್ಸು ಮಾತಾಡ್ಸು ಮುದ್ದು, ಬೀಳ್ತಿ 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 ಮತ್ತೆ ಹಾಂ
ಹಂಗಲ್ಲ ಹೇಳಿದ್ದು, ಅಲ್ಲಿ ಬಿಡಕ್ಕೆ ಹೋಗಲ್ಲ. ಎಲ್ಲಿ ಕೂತಿದ್ರು ಅಲ್ಲೇ ಕೂತಿರ್ತಾನೆ. ನೋವಾಕತ್ ನಿನಗೆ ಎಲ್ಗಾರು ಹೋದ್ರೆ ಅಂತ.
ಅವಳ ಆಪೋಸಿಟ್ ಬಿಡು.
ಹ್ಞೂ ಮತ್ತೆ ಇನ್ನೆರಡವ
ಅಲ್ಲ, ಒಂದು ಬಟ್ಟೆ ಅಂಗಡಿ ಇಡ್ಬೋದು, ಕರೆಕ್ಟಾಗಿದೆ. ಬಟ್ಟೆ ಅಂಗಡಿಯಲ್ಲಿ ಹಿಂಗೆ ಸೇಲ್ ಮಾಡೋದು.
ಬಟ್ಟೆ ಅಂಗಡಿ ಬಿಡು, ಬಟ್ಟೆ ಅಂಗಡಿ ಮಾಡ್ತಾ ಇದೀವಿ.
ಹಾಂ,
Please take.
ಇದೆ ಒಂದು ನೋಡೋಣ, ಜೀನ್ಸ್ ತಗೊಳೋಣ. ಇದೆಲ್ಲ ಶಾರ್ಟ್ಸು. ಜೀನ್ಸಲ್ಲಿ ಮಿಡಿ ತಗೊಳ್ಳಿ, ಚೆನ್ನಾಗಿರುತ್ತೆ. ಜೀನ್ಸಲ್ಲಿ ಮಿಡಿ ತಗೊಳ್ಳೆ,
ಬಿಡಿ ಇದೆ ನನ್ನ ಹತ್ರ.
ಜೀನ್ಸ್ ಎಲ್ಲ.
ಹ್ಞೂ ಹಾಕೊಳಲ್ಲ ಅಷ್ಟೇ.
ಮತ್ತೆ ಯಾಕೆ ತಗೊಂಡೆ?
ಹಂಗೆ ನಾವು
ನನ್ನ ಹತ್ರನೂ ಒಂದು ಇರಲಿ ಅಂತ.
ಹ್ಞೂ ಕರೆಕ್ಟ್. ಅದಕ್ಕೆ ಈಗ ನೋಡಿ ನೋಡಿ ತಗೊಂತೀನಿ. ಹಾಕೊಳಂಗಿದ್ರೆ ಮಾತ್ರ ತಗೊಂತೀನಿ.
ಹ್ಞೂ, ಯೂಸ್ ಆಗೋದಿದ್ರೆ ಮಾತ್ರ ತಗೋಬೇಕು.
ಇಲ್ಲಿ ನೋಡಿ ಯಾವ ಕಡೆ ನೋಡಿದ್ರು ಬಟ್ಟೆ. ವೈಟ್ ಟೀ ಶರ್ಟ್ ಇಟ್ಕೊಂಡಿದ್ರೆ ಚೆನ್ನಾಗಿದೆ. ತಗೊಳಲ್ಲ ತಗೊಳಲ್ಲ ಅಂತ ಸೆಲೆಕ್ಟ್ ಮಾಡ್ಕೊಂಡು ಮಾಡ್ಕೊಂಡು ಕೈ ಇಟ್ಕೊತಾನೆ ನೋಡಿ. ನೋಡಿ ಅವಳ ಫ್ರೆಂಡ್ ಇವಳು, ಇವರು ತುಂಬ ಚ ತೊಗೊಂಡಿದ್ದಾರೆ ಬಟ್ಟೆನ. ನನಗೂ ಇದು ಇಷ್ಟ ಆಯಿತು, ಹುಡುಕ್ತಾ ಇದ್ದೆ. ಸಿಂಗಲ್ ಶಾಪ್ಸ್ ಇದೆ, ಇಷ್ಟ ಆಯಿತು, ತಗೊಳ್ಳೋಣ ಟ್ರಯಲ್ ನೋಡೋಣ ಆದರೆ ಅಂದ್ಬಿಟ್ಟು ನಾನು ಬೇಡ ತೊಗೊಳೋದು ಅಂತ ಅವ್ರ ಜೊತೆ ಬಂದಿದ್ದೆ. ಇವಾಗ ನಾನು ಒಂದೊಂದು ಒಂದೊಂದು ಅಂತ ಎತ್ಕೋತಾ ಇದ್ದೀನಿ, ಟ್ರಯಲ್ ನೋಡೋಣ ಇಷ್ಟ ಆದರೆ ತೊಗೊಳ್ಳೋಣ ಅಂತ. ನನಗೂ ಅಲ್ಲಿ ಬಟ್ಟೆ ಕಲೆಕ್ಷನ್ ಎಲ್ಲ ತುಂಬ ಇಷ್ಟ ಆಯ್ತಪ್ಪ, ಎಷ್ಟು ಚೆನ್ನಾಗಿದೆ ನೋಡಿ. ಪಾಪ ಇವು ಹುಡುಗ ನೋಡಿ ಯಾರು ಅಂತ ಗೊತ್ತಿಲ್ಲ, ಅವ್ರ ಫಿಯನ್ಸಿನೋ ಗರ್ಲ್ ಫ್ರೆಂಡೋ ಗೊತ್ತಿಲ್ಲ. ಅವಾಗಿಂದ ನೋಡ್ತಿದ್ವಿ, ಬಟ್ಟೆ ಸೆಲೆಕ್ಟ್ ಮಾಡಿಕೊಡ್ತಾಯಿದ್ರು. ಈ ಥರದ ಸಿಗಬೇಕಪ್ಪ ಸಪೋರ್ಟ್ ಮಾಡೋಕ್ಕೆ. ಇಲ್ಲಿ ಕೌಂಟ್ರಲ್ಲಂತೂ ನೋಡಿ ಹೆವೀ ಜನ ಇದ್ದಾರಪ್ಪ, ಎಷ್ಟೊಂದು ಜನ. ಒನ್ ಅವರ್ ನಿಂತಿದ್ವಿ ನಾವಂತೂ. ಇವಳು ಮಧುರ ಅರ್ಧ ಬಟ್ಟೆ ಟ್ರಯಲ್ ಮಾಡ್ಕೊಂಡು ಬಂದಳು. ಆಮೇಲೆ ನಾನು ತೋರಿಸೇ ಇಲ್ಲ, ಯಾಕೆ ಅಂದರೆ ಆಮೇಲೆ ಟೀ ಶರ್ಟ್ಗಳ ಒಂದೊಂದು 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 ತೋರಿಸ್ತವಳೆ ನೋಡಿ, ಚೆನ್ನಾಗಿದೆಯಾ ಚೆನ್ನಾಗಿದೆಯಾ ಅಂತ. ಚೆನ್ನಾಗಿದೆ ಅವಳು ತೊಗೊಂಡಿದ್ದು. ಬಟ್ ಎಲ್ಲ ಸಾಂಗು ಹಂಗೆ ರಾ ಕಾಪಿ ಹಾಕೋಣ ಅಂದ್ಕೊಂಡೆ, ಕಾಪಿ ರೇಟ್ ಬರುತ್ತೆ ಅಂತ ಮ್ಯೂಟ್ ಮಾಡಿದ್ದೀನಿ. ನೋಡಿ ಟೀ ಶರ್ಟ್ಗಳು ಎಷ್ಟೊಂದು ತೊಗೊಂಡು ಗೊತ್ತಾ, ಬಟ್ ಅವಳಿಗೆಲ್ಲ ಚೆನ್ನಾಗಿ ಕಾಣಿಸ್ತೈತೆ, ನಂಗೆ ಇಷ್ಟ ಆಯಿತು. ನೋಡಿ ಇದು ಇದಂತೂ ಎಷ್ಟು ಕ್ಯೂಟಾಗಿ ಕಾಣಿಸ್ತಿದೆ ವೈಟ್ ಕಲರ್ ಅವಳಿಗೆ, ಹಿಂದೆ ಡಿಸೈನು. ನೋಡಿ ಇಲ್ಲೆಲ್ಲ ಬಟ್ಟೆಗಳೇ, ಹುಡುಗರಿಗೆ ಹುಡುಗಿರಿಗೆ ಕಿಡ್ಸ್ ವೇರು ಎಲ್ಲ ಇದೆ ನೋಡಿ. ಸಿಕ್ಸ್ ಟು ಸೆವೆನ್ ಇಯರ್ಸು ಮಕ್ಳುಗಳಿಗೆ ಎಲ್ಲ ಇದಾವಪ್ಪ. ನಂಗೆ ತುಂಬ ಇಷ್ಟ ಆಯಿತು. ಬಟ್ ನನ್ನ ಮಗಳಿಗೆ ತೊಗೋಬೇಕಿತ್ತು, ಟೈಮ್ ಆಗಲಿಲ್ಲ, ಸಂಜೆ ಆಗೋಯಿತು. ಅವರು ಹೋಗಬೇಕು ಅಂತ ಹೇಳಿದ್ರು. ನೋಡಿ ಇಲ್ಲಿ ಕ ಬಿಲ್ ಹಾಕಿಸ್ತಾ ಇದ್ದಾಳೆ ಮಧು. ಹಾಂ, ಬೇರೆ ಶಾಪಿಂಗ್ ಮಾಡೋಕ್ಕೆ ಅಂತ ಅವ್ರ ಫ್ರೆಂಡ್ ಶಾಪಿಂಗ್ ಮಾಡೋಕ್ಕೆ ಅಂತ ಬಂದ್ವಿ, ಅವ್ರ ಜೊತೆ ನಾವು ಶಾಪಿಂಗ್ ಮಾಡಿದ್ವಿ. ನೋಡಿ ಎಷ್ಟೊಂದು ಬಟ್ಟೆ, ಎರಡು ಬ್ಯಾಗ್ ಆಗುತ್ತೆ ಬಟ್ಟೆ ಎಲ್ಲ ಪ್ಯಾಕ್ ಮಾಡಿಸಿ ಬಿಲ್ ಮಾಡ್ತಿದ್ದಾರೆ. ಹಂಗಂತ ಬಿಲ್ ಎಷ್ಟಾಯಿತು ಅಂತಲೇ ಕೇಳಲಿಲ್ಲ ನಾನು ಅವ್ರದ್ದು. ಬೇಜಾನ್ ಬಟ್ಟೆಗಳು ತೊಗೊಂಡಿದ್ದಾರಪ್ಪ ಇವ್ರು. ಈ ಕಡೆಯವರೆಲ್ಲ ನಾನು ನಾನು ಬರೋಕ್ಕಿಂತ ಮುಂಚೆನೇ ಸಲ್ವಾರ್ ಕಮೀಸ್ ಎಲ್ಲ ತೊಗೊಂಡಿದ್ರು.
ಮುಗೀತ್,
ಸೊ ಎಲ್ಲ ಮುಗಿಸ್ಕೊಂಡು ಇವಾಗ ಹೊರಗಡೆ ಹೋಗ್ತಾ ಇದ್ದೀವಿ.
ಹೋಗ್ತಾ ಇರೋದೆ ಶಾಪಿಂಗ್. ಏ ಬ್ಯಾಗ್ ಏನ್ ಬೇಡ ಬಾರೆ, ಏನಾಗಲ್ಲ, ಅವರೇ ಇಟ್ಕೊಳ್ಳಿ ಬ್ಯಾಗು.
ಏನ? ಹ್ಞೂ, ಬ್ಯಾಗ್ ನಮ್ಮದೆಲ್ಲ ಎಳ್ಕೋಗೋಣ. ನನ್ನ ಮಾರ್ಕ್ಸ್ ಕಾರ್ಡು ಎಲ್ಲ ಕೊಟ್ಟಿದ್ದಾರೆ ಅವರು.
ಅಲ್ಲ, ಒಂದ್ ಕಿಟ್ ಬ್ಯಾಗ್ ತಂದಿದ್ರೆ ಮುಗ್ದೋಗಿತ್ತು. ಒಂದ್ ಕಿಟ್ ಬ್ಯಾಗ. ಅಯ್ಯ, ಎರಡಕ್ಕೂ ಡಿವೈಡ್ ಮಾಡೆ ಮಧು.
ಅಲ್ಲ ಚಿನ್ನಿ, ಛತ್ರಿ ಎತ್ಕೊಂತ ಇದ್ದೆ ಮಳೆ ಬಂದ್ರೆ.
ಓ, ಛತ್ರಿನೂ ತಂದಿದ್ಯಾ?
ಅದ್ಬಿಟ್ಟು ಹೊರಕ್ಕೆ ಬರಲ್ಲ ನಾನು.
ಟಾಪ್ ಚೆನ್ನಾಗಿದಾವೆ.
ಅಲ್ಲಿ ಹೋದ್ಮೇಲೆ ಹಾಕೊಂಡು ತೋರಿಸ್ತೀನಿ.
ಹಂಗೆ ಕೈಲೇ ಇಟ್ಕೊಳ್ಳಿ ಮಧು, ಏನಾಗಲ್ಲ. ಅದು ಒಂದೇ ಬ್ಯಾಗು ತಾನೇ? ಹೌದಾ? ಎಷ್ಟು ಸೆಟ್ಟು ಇದು? ಬಿಡ್ತಾರಾ? ಕಡಿಮೆ ಮಾಡ್ತಾರಾ? ಹೌದಾ? ಚೆನ್ನಾಗಿದ್ದಾವೆ. ಮುಗೀತ್ ಶಾಪಿಂಗ್. ನೋಡಿ ಅವರಿಬ್ರು ಹೆಂಗ್ ಹೊಡ್ಕೊಂಡವ್ರೆ. ಅಲ್ಲ, ನೀವು ವೆರೈಟಿ ಬ್ಯಾಗ್ ತರೋದು ಎಲ್ಲ ತುಂಬ್ಕೊಳಕ, ಎಲ್ಲ ಶಾಕಿ ದುಡ್ಡು ಹಿಡ್ಕೊ ಬರಕ? ಹಾ, ತಿನ್ಸ್ಬೇಕು ಇವಳಿಗೆ. ಏನಾದ್ರು ನೋಡ್ತಾ ಇದೀನಿ, ಅದೇ ಏನ್ ಬೇಕು ಅಂತ. ಇಬ್ರು ಹಿಂಗೆ ತಿರುಗಿ. ಏನೋ ಪನ್ನೀರ್ fruits ಅಂತ ಇರವ, ಪನ್ನೀರ್ ಹಣ್ಣಂತೆ.
ಚೂರು ವೇಸ್ಟೇಜ್ ಇಲ್ಲ. ಒಬ್ರು ಮಾತ್ರ ಸ್ಯಾಂಪಲ್, ಎಲ್ಲಾರು ಕೊಡಕ್ಕಾಗಲ್ಲ ಇದು.
ಏನ್ ಹಣ್ಣು ಮಧು ಅದು? ಸರ್, ಅದೇನ್ ಹಣ್ಣು?
ಪರ್ಸುಮಾನ್.
ಇದು ಇದೆಂತ ಅಂದ್ರಲ್ಲ?
ಪನ್ನೀರ್ ಹಣ್ಣು.
ಪನ್ನೀರ್, ಪನ್ನೀರು.
ಯಾವುದು? ಕೆಜಿ ಮುನ್ನೂರ ಇಪ್ಪತ್ತು.
ಟೊಮೊಟೊ ತರ ಐತಲ್ಲಿ.
ಕೆಜಿ ಮುನ್ನೂರ ಇಪ್ಪತ್ತಮ್ಮ. ಮುನ್ನೂರು ರೂಪಾಯಿ ಕೊಡ್ತೀವಿ ತೊಗೊಳಕ, ಸೂಪರ್ ಆಗಿದೆ. ಎಷ್ಟು ಕೆಜಿ ಅಂತ ಟೇಸ್ಟ್ ಎಲ್ಲ.
ಹಾ, ಅರ್ಧ ಕೆಜಿ ತಗೋತಾ ಇದೆಯಾ?
ಇದು ಹೆಂಗೆ ಕಸ್ಟರ್ಡ್? ಅದು ಕೆಜಿ ನೂರು ರೂಪಾಯಿ ಅಮ್ಮ, ನೂರ ಇಪ್ಪತ್ತು ಮಾಡಿದ್ರೆ ನೂರು ರೂಪಾಯಿ ಇದೆ.
ಎಷ್ಟಂತೆ ಅರ್ಧ ಕೆಜಿ?
ಬೇರೆ ಏನಕ್ಕ?
ಏನವ ನಂಗೆ ಗೊತ್ತಿಲ್ಲ ಕಣವ ಇದು ಏನೇನ್ ಹಣ್ಣು ಅಂತ.